ಮೇಡಮ್, ಕಳೆದ ಸಲನೂ ಒಂದು ಮಗುನೇ ತೀರೋಯ್ತು ಮೇಲೆ ರಾಜೀವ್ ಗಾಂಧಿ ನಗರದಲ್ಲಿ ಒಂದು ನಾಯಿ ಕಚ್ಚೆ, ಮತ್ತು ಇನ್ನೊಂದು ಮಹಿಳೆ ಮೇಲೇನೂ ಅಟ್ಯಾಕ್ ಮಾಡ್ತು. ಈ ರೀತಿ ಒಂದು ಹಲವಾರು ಘಟನೆಗಳಾಗ್ತಾ ಇದ್ರು ಶಿಡ್ಲಘಟ್ಟದಲ್ಲಿ ನಾಯಿಗಳ ಕಾಟ ಕಡಿವಾಣ ಆಗ್ತಾ ಇಲ್ಲ ಅಂತೇಳಿ ನಗರಸಭೆ ಮೇಲೆ ಸಾರ್ವಜನಿಕರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಮೇಡಮ್, ನೀವು ಬಂದ ಮೇಲೆ ಆದರೂ ನಾಯಿಗಳ ಕಾಟ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಮೊದಲನೇ ಭರವಸೆನೇ ಕೊಟ್ಟಿದ್ರೆ ಏನಾಯ್ತು ಮೇಡಮ್? ಈ ಸಲ ಒಂದು ಮಗುಗೆ ಪ್ರಾಣಹಾನಿ ಕಂಟಕದಿಂದ ತಪ್ಪಿಸ್ಕೊಂಡಿದ್ದಾರೆ ಸಾರ್ವಜನಿಕರ ಸಹಾಯದಿಂದ.
ಈ ನಾಯಿ ಕಚ್ಚಿರೋದು ಇವತ್ತು ಆ ಮಗುಗೆ ನಾವು ನೋಡಿದ್ವಿ. 11 ವರ್ಷದ ಮಗು, ಚರಣ್ ಅಂತ 11 ವರ್ಷದ ಗಂಡು ಮಗು. ಗಾಯಗಳು ಸ್ವಲ್ಪ ಜಾಸ್ತಿನೇ ಆಗಿದೆ. ಸೊ ನಾವು ಈಗ ಮಗುನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೀವಿ. CDPO department ಅವರಿಗೂ ಅವರು DD ಅವರಿಗೆ ಇನ್ಫಾರ್ಮ್ ಮಾಡಿ, ಅಲ್ಲಿ ನಮ್ಮಲ್ಲಿ ಈಗ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ರಾತ್ರಿವರೆಗೂ ಅವರು CDPO ಡಿಪಾರ್ಟ್ಮೆಂಟಿಂದ ಯಾರು ಬರ್ತಾರೆ ಅಲ್ಲಿವರೆಗೂ ನಮ್ಮವರು ಕೋಆರ್ಡಿನೇಟ್ ಮಾಡ್ಕೋತಾ ಇರ್ತಾರೆ. ತದನಂತರ ಆ ಮಗುನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅವರು ಸ್ವಲ್ಪ ಯಾರು ಒಬ್ರನ್ನ ಕೇರ್ ಟೇಕರ್ ಥರ ಆ ಮಗು ಡಿಸ್ಚಾರ್ಜ್ ಆಗೋವರೆಗೂ ಅವ್ರು ನೋಡ್ಕೊಳ್ಳಿ ಅಂತ ನಾವು ಮಾತಾಡಿದ್ದೀವಿ. ಜೊತೆಗೆ ನಾವು ಕೂಡ ಕೋಆರ್ಡಿನೇಷನಲ್ಲಿ ಇರ್ತೀವಿ. ನಾಯಿ ಹಿಡಿಯೋದು ರಿಲೇಟೆಡ್ ಟೆಂಡರ್ ಸೆಕೆಂಡ್ ಕಾಲ್ ಆಗಿದೆ, ಯಾರೂ ಬರ್ತಾ ಇಲ್ಲ ನಮಗೆ. ಸೊ ಯಾರು ಟೆಂಡರಲ್ಲಿ ನಮ್ಗೆ ಯಾರೂ ಶಾರ್ಟ್ ಲಿಸ್ಟ್ ಆಗ್ತಾ ಇಲ್ಲ. ಸೊ ಅದು ಪ್ರಾಬ್ಲಮ್ ಆಗಿದೆ. ಚಿಕ್ಕಬಳ್ಳಾಪುರಲ್ಲೂ ಇದೇ ಥರ 13ನೇ ಕಾಲು 14ನೇ ಕಾಲು ಟೆಂಡರಲ್ಲಿ ಯಾರೋ ಒಬ್ಬರು ಶಾರ್ಟ್ ಲಿಸ್ಟ್ ಆಗಿದ್ದಾರಂತೆ. ಬಟ್ ನಮಗೆ ಇನ್ನೂ ಯಾರೂ ಬಂದಿಲ್ಲ. ಸೆಕೆಂಡ್ ಕಾಲ್ ಆದ್ರೂ ಯಾರೂ ಬಂದಿಲ್ಲ. ಬಟ್ ಮೀನ್ ವೈಲ್ ನಾವು ಇದನ್ನು ಟೆಂಡರ್ಗಂತ ನಾವು ವೆಯ್ಟ್ ಮಾಡಲಿಕ್ಕಾಗಲ್ಲ. ನಾನಿಲ್ಲಿ ಬಂದು 1.5 ತಿಂಗಳಾಯಿತು, ಸೆಕೆಂಡ್ ಕಾಲ್ ಆಗಿದೆ, ಆಗಿಲ್ಲ. ಸೊ ನಾವು ಇದನ್ನು ಟೆಂಡರ್ಗೆ ವೆಯ್ಟ್ ಮಾಡ್ದಿರ ಔಟ್ ಆಫ್ the box ಹೋಗಿ ನಮಗೆ ಬೇರೆ ಯಾರಾದರೂ ನಾಯಿ ಹಿಡಿಯೋರನ್ನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ವಿತಿನ್ ಆರ್ ಪವರ್ಸ್ ನಮಗೆ ಏನು ಅಂದರೆ ನಮ್ಮ ಪವರ್ ಲಿಮಿಟಲ್ಲಿ ಏನಿದೆ, ನಮ್ಮ ಮುನ್ಸಿಪ್ಯಾಲಿಟಿಯಲ್ಲಿ ನಮಗೆ ಪವರ್ ಲಿಮಿಟಲ್ಲಿ ಏನಿದೆ ಅದು ಆ ಇತಿಮಿತಿಯಲ್ಲಿನೇ ನಾಯಿ ಹಿಡಿಸೋದನ್ನು ನಾವು ಮಾಡೋಣ ಅಂತ ನಾವು ಈಗ ನಮಗೆ ಅದು ಸಿವಿಯರ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ಅದನ್ನು ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ. Since it's getting too serious, we will take immediate action. We will not wait for the tender. If possible, if there is any alternate way, ಅದನ್ನು ಮಾಡೇ ಮಾಡ್ತೀವಿ ನಾವು.
ಮೇಡಮ್, ಈಗ ಅಲ್ಲಿ ಚಿಕನ್ ಮತ್ತು ಮಟನ್ ಅಂಗಡಿಗಳಿಂದ ತ್ಯಾಜ್ಯ ಸುರಿಯೋದ್ರಿಂದ ಅತಿ ಹೆಚ್ಚು ನಾಯಿಗಳು ಅಂತ ಹೇಳ್ತಾರೆ. ವಿಶೇಷವಾಗಿ ನೆಹರು ಕ್ರೀಡಾಂಗಣದಲ್ಲಿ 30-40 ಗುಂಪು ಕಟ್ಕೊಂಡು ಒಂದೇ ಕಡೆ ಇರ್ತಾವೆ ಅಂತ ಹೇಳ್ತಾರೆ ಮೇಡಮ್.
ಹೌದು, ಮೊನ್ನೆ ಇಂಡಿಪೆಂಡೆನ್ಸ್ ಡೇ ದಿನ ಹೋದಾಗಲೂ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅಲ್ಲಿ ಮಕ್ಕಳೆಲ್ಲ ಪೆರೇಡ್ಗೆ ಅಂತ ಅವರು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅಲ್ಲಿ ಸುಮಾರು ಒಂದು 20-25 ನಾಯಿಗಳಿತ್ತು. ನಾನು ಆವತ್ತೇ ಅದನ್ನು ನಮ್ಮ ಹೆಲ್ತ್ ಸೆಕ್ಷನ್ ಅವರಿಗೂ ಹೇಳಿದೆ, ಏನಿದಿಷ್ಟು ಅಂತ. ಅದು ನಾನು ತಹಸೀಲ್ದಾರ್ ಮೇಡಮ್ ಹತ್ರನೂ ಮಾತಾಡಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರಿದ್ದಾರೆ ಆ ಸ್ಟೇಡಿಯಮ್ನ ಅಟ್ಲೀಸ್ಟ್ ಸೆಕ್ಯೂರ್ ಮಾಡ್ಕೊಳ್ಳಿಕ್ಕಾದ್ರೂ ಕಾಂಪೌಂಡ್ ಏನಿಲ್ಲ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಅದನ್ನು ಯಾರು ಕೇರ್ ಟೇಕರ್ ಇದ್ದಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಕಾಂಪೌಂಡ್ ಇದ್ದರೆ ಕಾಂಪೌಂಡ್ ಹಾಕ್ಸೋದಕ್ಕೆ ನೀವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಜೊತೆ ಕೋಆರ್ಡಿನೇಟ್ ಮಾಡ್ಕೊಳ್ಳಿ ಮೇಡಮ್ ಅಂತ ನಾವು ಹೇಳಿದ್ದೀವಿ. ಅವರೂ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ, ಮೇಡಮ್ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೇ ಫೀಲ್ಡ್ ಅದು ಎಲ್ಲರೂ ಮಕ್ಕಳಿಗೆ ದೊಡ್ಡವರಿಗೆಲ್ಲ ಆಟಾಡ್ಲಿಕ್ಕೆ ಬೇಕಾಗಿರೋದ್ರಿಂದ ಅದು ಅವ್ರ ಡಿಪಾರ್ಟ್ಮೆಂಟಿಗೆ ಹೇಳಿ ಹಂಗೆ ಅದನ್ನು ಸೆಕ್ಯೂರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಇದು ಇಷ್ಟು ಮಾಡ್ಬೋದು.
ಮೇಡಮ್, ವಾಯುವಿಹಾರಕ್ಕೆ ಈಗ ನೀವು ಎಷ್ಟು ದಿನ ಆಗುತ್ತೆ, ಅಲ್ಲಿ ತನಕ ಸಾರ್ವಜನಿಕರು ಹೋಗೋದೋ ಬೇಡವಾ?
ನಾನು ಅವರಿಗೆ, ಮೇಡಮ್ ಅವ್ರಿಗೆ ಏನು ಹೇಳಿದ್ದು ಅಂದರೆ, ಅಟ್ಲೀಸ್ಟ್ ಅದು ಸ್ಟೇಡಿಯಂ ಸೆಕ್ಯೂರ್ ಆಗೋವರೆಗೂ ಕ್ಲೋಸ್ ಮಾಡಿಸೋದು ಒಳ್ಳೇದು ಅನಿಸುತ್ತೆ. ಒಂದು ವಾರ, ಒಂದು 10 ದಿನದಲ್ಲಿ ಆ ಕಾಂಪೌಂಡ್ ಏನಾದ್ರು ಹಾಕೋವರೆಗೂ ಅದನ್ನು ಕ್ಲೋಸ್ ಮಾಡಿಸೋದೇ ಒಳ್ಳೇದು. ಈಗ ಈ ಇನ್ಸಿಡೆಂಟ್ ಆಗಾದ್ಮೇಲೆ ಮತ್ತೆ ರಿಪೀಟೆಡ್ ಆಗಿ ಆಗ್ತಾ ಇರ್ಬೋದು.
ಈ ಕಡೆ ಲೆಫ್ಟ್ ಸೈಡ್. ಹೌದು.
ಯಾಕಂದರೆ ಈಗ ಬೇರೆ ಕಡೆ ಆದರೆ ಪಬ್ಲಿಕ್ ಜಾಸ್ತಿ ಇರ್ತಾರೆ, ಏನಾದ್ರು ಮಾಡ್ಬೋದು. ಬಟ್ ಈ ಸ್ಟೇಡಿಯಂ ಇರೋದ್ರಿಂದ we cannot expect at every time ಎಲ್ಲ ಪಬ್ಲಿಕ್ ಇರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ನಾನು ಮ್ಯಾಡಮಿಗೂ ಅದನ್ನೇ ಹೇಳಿದೆ, ಸ್ಟೇಡಿಯಂ ಆಗಿ ಅಟ್ಲೀಸ್ಟ್ ಕಾಂಪೌಂಡ್ ಏನು ಕ್ಲೋಷರ್ಸ್ ಓಪನಿಂಗ್ಸ್ ಎಲ್ಲ ಏನಿದೆ ಅದಾಗಿದ್ದು ಕ್ಲೋಸ್ ಮಾಡೋವರೆಗೂ ಮೇಡಮ್ ಇದನ್ನು ಕ್ಲೋಸ್ ಮಾಡಿಸೋದೇ ಒಳ್ಳೇದು, ಸೇಫ್ ಅಂತಾನೆ ನಾನು ಅವ್ರಿಗೆ ಹೇಳಿದ್ದೀನಿ.
ಎರಡು ಗೇಟು.
ನಾವು have to C.
ಆಮೇಲೆ ಬ್ಯಾಕ್ ಸೈಡು ಒಂದೆರಡು ಚಪ್ಪಲಿಗಳೆಲ್ಲ ಮೂರು ಮತ್ತು
ಬಿಟ್ಟೋಗ್ಬಿಟ್ಟಿದೆ ಅಂತೆ ಸರ್. ಅದನ್ನೇ ಅದು ಮಾಡೋವರೆಗೂನಾದರೂ ಕ್ಲೋಸ್ ಮಾಡಿಸಿ ಮೇಡಮ್, ಯಾರನ್ನೂ ಒಳಗಡೆ ಸ್ವಲ್ಪ ಬಿಡದೇ ಇರೋದೇ ಒಳ್ಳೇದು ಅಂತ.
ಇಲ್ಲಿ ಗೇಟ್ ಇತ್ತು. ಮೇಡಮ್, ಗೇಟು. ಮೇಡಮ್, ಆ ಹುಡುಗನಿಗೆ ತಾಯಿ ಯಾರೂ ಇಲ್ಲ. ನಗರಸಭೆ ಕಡೆಯಿಂದ ಏನನ್ನ ಅವ್ರಿಗೇನೋ ಪರಿಹಾರ?
Definitely we will take care. ಆ ಮಗು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗೋವರೆಗೂ I will take the responsibility. ಇದು ನನ್ನ ಪರ್ಸ್ನಲ್ ರೆಸ್ಪಾನ್ಸಿಬಿಲಿಟಿ ಆಗಿ ನಾನೇ ತಗೋತೀನಿ.
ಅಲ್ಲ, ನಗರಸಭೆಯಿಂದ ಏನೋ ಪರಿಹಾರನ?
ಪರಿಹಾರ ಖಂಡಿತ. ಈಗ ಅವರು ಈಗ ಇಮಿಡಿಯೇಟ್ಲಿ ಫಸ್ಟ್ ನಮಗೆ ಈಗ ಮಗು ಹುಷಾರಾಗಿ ಈಗ ಇಲ್ಲಿ ಇವ್ರ ಹತ್ರ ನಮ್ಮ ಹತ್ರ ಅಷ್ಟು he has to be shifted to the major district hospital ಅಂತ ಹೇಳಿದ್ರು. ನಾವು ಶಿಫ್ಟ್ ಮಾಡಿಸಿದ್ದೀವಿ. ನಮ್ಮ ಸ್ಟಾಫ್ ಕೂಡ ಅಲ್ಲೇ ಇದ್ದಾರೆ. ಅವ್ರು CDP ಅವ್ರು ಬರೋವರೆಗೂ ನಮ್ಮ ಸ್ಟಾಫ್ ಅವ್ರು ಅಲ್ಲಿ ಇರ್ತಾರೆ. ಆಮೇಲೆ ಬಟ್ ಮೀನ್ ವೈಲ್ ನಾವು ಅವ್ರ ಜೊತೆ ಕೋರ್ಡಿನೇಟ್ ಮಾಡ್ಕೋತೀವಿ. ಅವ್ರ ಗಾರ್ಡಿಯನ್ ಯಾರಿದ್ದಾರೆ, ಅವರು ಇನ್ನೂ ಯಾರು ಬಂದಿಲ್ಲ ಗಾರ್ಡಿಯನ್ ಅಂತ ಹೇಳಿ. ಅವ್ರು ಬಂದರೆ ಯಾರು ಇಲ್ಲ ಅಂತ ಗೊತ್ತು ಮಾಡ್ಕೊಂಡಿದ್ದಾರೆ.
ಯಾರು ಇಲ್ಲ.
ಹಾಗೇನಾದ್ರು ಆಯ್ತು, ಯಾರು ಗಾರ್ಡಿಯನ್ ಇಲ್ಲ ಅಂತ ಅಂದರೆ ಆ ಮಗು ಹುಷಾರಾಗೋವರೆಗೂ ನಮ್ಮ ಕಸ್ಟಡಿಯಲ್ಲೇ ಇರುತ್ತೆ.
ಅದು ಚಿಕ್ಕಪ್ಪ ದೊಡ್ಡಪ್ಪ ಅವರು ಇದ್ದಾರೆ, ಚಿಕ್ಕಮ್ಮ ಯಾರೋ ಇದ್ದಾರೆ.
ದೊಡ್ಡಮ್ಮ.
ಅವ್ರು ಅವತ್ತು ಬಂದಿದ್ರು, ಅವತ್ತು ಬಾಡಿ ಹತ್ರ. ಅವರೇ ಎಲ್ಲನೂ ದಫನ್ ಮಾಡೋದಕ್ಕೆ ಇದು ಮಾಡಿಸಿದ್ರು. ಅವ್ರ ತಾಯಿದು ಅಲ್ಲ ಈ.
ಅದೇ ಈಗ ಮಟನ್ ಅಂಗಡಿಗಳು ಎಲ್ಲಾದರೂ ಒಂದು ಕಡೆ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡಿ ಅಂತೇಳಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಮೇಡಮ್. ಈಗ ನೆಕ್ಸ್ಟು ಈಗ ಶ್ರಾವಣ ಮಾಸ ಆದ ತಕ್ಷಣ ಇದು ಬರುತ್ತೆ, ಇನ್ನಷ್ಟು ಜಾಸ್ತಿ ಇದಾಗುತ್ತೆ, ಇನ್ನೂ ನಾಯಿಗಳು ಎಚ್ಚೆತ್ತವಾಗಿ ಹೋಗುತ್ತೆ. ಅದಕ್ಕೆ ಕ್ರಮ ತಗೊಂಡಿದ್ದೀರ ಮೇಡಮ್ ನೀವು?
ಸರ್, ಅದು ನಮಗೆ ಹೌದು, ಅದು ಹೇಳಿ ಅದು ಆಲ್ರೆಡಿ ನಮ್ಮ ಗಮನಕ್ಕೆ ಬಂದಿದೆ. ನಮಗೆ ಅದನ್ನು ಶಿಫ್ಟ್ ಮಾಡೋದಕ್ಕೆ ನಮ್ಮ ಮುನ್ಸಿಪಲ್ ಲಿಮಿಟ್ಸಲ್ಲಿ ಯಾವುದಾದ್ರೂ ಜಾಗ ಐಡೆಂಟಿಫೈ ಮಾಡಿ ಅದು ಕೌನ್ಸಿಲ್ ಬಾಡಿಯಿಂದ ಅಪ್ರೂವ್ ಆಗಬೇಕು. ಅಪ್ರೂವ್ ಮಾಡಿಕೊಂಡು ಆದಷ್ಟು ಬೇಗ ಅದಕ್ಕೊಂದು ಬೇರೆ ಆಲ್ಟರ್ನೇಟ್ ಜಾಗನ ಗುರ್ತು ಮಾಡೋಕ್ಕಂತ ನಾನು ನಮ್ಮ ಪ್ರೆಸಿಡೆಂಟ್ ಅವ್ರಿಗೆ, ಅವ್ರ ಗಮನಕ್ಕೆ, MLA sir ಗಮನಕ್ಕೂ ತರ್ತೀನಿ.
ಅಲ್ಲ ಮೇಡಮ್, ಆಲ್ರೆಡಿ ಒಂದು ಪ್ರಾಣ ಹೋಗಿದೆ, ಹೆಣ್ಮಕ್ಳ ಮೇಲೆ ದಾಳಿನೂ ನಡೀತಾ ಇದೆ.
ಓಕೆ.
ಇನ್ನೂ ಕ್ರಮ ಕೈಗೊಳ್ಳದಲ್ಲಿ ಇದ್ದರೆ ಸಾರ್ವಜನಿಕ ಹೆಂಗೆ ಭಯಭೀತರಾಗಲ್ವಾ?
ಇಲ್ಲ, ಅದು ಆ್ಯಕ್ಚುಲಿ ಆಗಬೇಕು. ನಾವು ಡ್ಯೂ ಪ್ರೋಸೆಸ್ ಆಫ್ ಲಾ ಏನಿದೆ ಅದನ್ನು ಮಾಡೋಣ ಅಂದ್ಕೊಂಡು ಟೆಂಡರ್ ಮುಖಾಂತರ ಹೋಗಲಿ ಮಾಡೋಣ ಅಂತ ಅಂದ್ಕೊಂಡು ನಾವು ಅದನ್ನು ವೆಯ್ಟ್ ಮಾಡ್ತಾ ಇದ್ವಿ. ಇದು it is becoming more severe. So ನಾವು ಆಲ್ಟರ್ನೇಟ್ ಏನಿದೆ ಅದನ್ನು ಯೋಚನೆ ಮಾಡ್ತೀವಿ.
ಒಂದು ವೀಕಲ್ಲಿ ಮಟನ್ ಚಿಕನ್ ಅವ್ರನ್ನೆಲ್ಲ ಮೀಟಿಂಗ್.
ಓಕೆ.
ಇದು ಸಂತೆ ಗೇಟಲ್ಲೇ ಒಂದು ಟೈಮ್ ಮೊನ್ನೆ ಆಗಿತ್ತು.
ಟೋಟಲಿ ಅದನ್ನು ಒಂದು ಮೀಟಿಂಗ್ ಕರೆದು ಅದ್ರ ಬಗ್ಗೆ ಮಾತಾಡಿ ಸೀರಿಯಸ್ ಆಗಿ ಒಂದು ಆ್ಯಕ್ಷನ್ ತಗೊಂಡು
ಸಂತೆ ಗೇಟಲ್ಲಿ.
ಸೀರಿಯಸ್ ತಗೊಳ್ಳಿ ಅಣ್ಣ, ತಗೊಳ್ಳಿ ಮೇಡಮ್, ಸೀರಿಯಸ್ ತಗೊಳ್ಳಿ, ನಾವಿದ್ದೀವಿ ನಿಮ್ಮ
ಇವಾಗ ಅದು ಹೇಳಿ ಮೇಡಮ್, ಒನ್ ವೀಕಲ್ಲಿ ನಾವು ಮಟನ್ ಚಿಕನ್ ಟೋಟಲಿ ಶಿಡ್ಲಘಟ್ಟದಲ್ಲಿ ಎಷ್ಟಿದೆ ಎಲ್ಲರನ್ನೂ ಕರೆದುಬಿಟ್ಟು ಒಂದು ಮೀಟಿಂಗ್ ಮಾಡಿ ಅದನ್ನು ಸೂಕ್ಷ್ಮವಾಗಿ ಏನಾದ್ರು
ಅದು ನಡೀತಾನೆ ಇರ್ತದೆ. ಯಾವಾಗ ನಾಯಿ ಕಚ್ಚಿದಾಗ ನಡೀತಾನೆ ಇರ್ತದೆ, ಮೀಟಿಂಗ್ ಕರೀತಾರೆ ಇರ್ತಾರೆ, ಪರಿಹಾರ ಅಂತೂ ಸಿಗ್ತಾ ಇಲ್ಲ ಮೇಡಮ್.
ಎಲ್ಲನೂ ಹೇಳ್ಬಿಟ್ಟು ಮೇಡಮ್, ಎಲ್ಲನೂ ಇದು ಏನ್ಗೆ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಅವ್ರಿಗೆ. ನಾವೇ ಹೇಳ್ತಾ ಇದೀವಲ್ಲ ಮೇಡಮ್, ರೆಸ್ಪಾನ್ಸಿಬಿಲಿಟಿನೇ ಇಲ್ಲ.
ಅವ್ರ ಅಂಗಡಿ ಅವ್ರಿಗೆ ಎಲ್ಲರೂ ಕರೆದ್ಬಿಟ್ಟು ಒಂದ್ಸಲ ಮೀಟಿಂಗ್ ಇಟ್ಕೊಂಡ್ಬಿಟ್ಟು ಮಾತಾಡ್ಬಿಟ್ಟು.
ಅಲ್ಲ, ನಾಯಿ ಕಚ್ಚಿದಾಗ
ಒಂದು ವೇಳೆ ಅಲ್ಲಿ ಏನಾದರೂ ಸಾರ್ವಜನಿಕರು ಇಲ್ಲ ಅಂತ ಹೇಳಿದ್ರೆ ಆ ಮಗುನ ಸಾಯಿಸ್ಬಿಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ ಮೇಡಮ್.
ಕೆಲಸ ಮಾಡಿ, ಅವ್ರನ್ನ ಅಲ್ಲಿ ಚಿಕ್ಕಬಳ್ಳಾಪುರ್ಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಬರಕ್ಕೆ ಹೇಳಿ, ಅವ್ರ ಜೊತೆ ಆ ಮಗು ಜೊತೆ ನೀವು.
ಹಾಂ,
ನನ್ನ ಹೆಸರು ನಿಜಾಮ್ ಪಾಷಾ, ಶಿಡ್ಲಘಟ್ಟದಿಂದ. ಶಿಡ್ಲಘಟ್ಟ ಜೂನಿಯರ್ ಫೀಲ್ಡಲ್ಲಿ ನಾವೆಲ್ಲ ಕ್ರಿಕೆಟ್ ಆಡ್ಕೊಂಡಿದ್ರಿ. ಸುಮಾರು ಒಂದು 4:30 5 ಗಂಟೆಗೆ ಎಂಟ್ರೆನ್ಸ್ ಗೇಟ್ ಹತ್ರ ಒಂದು 34, 30-40 ನಾಯಿ ಆ ಚಿಕ್ಕ ಮಗುಗೆ ಅಟ್ಯಾಕ್ ಮಾಡಿಬಿಟ್ಟು, ನಾವೆಲ್ಲ ಅಲ್ಲಿಂದ ಹೈಸ್ಕೂಲ್ ಫೀಲ್ಡಿಂದ ಬಾಸ್ಕೆಟ್ ಬಾಲ್ ಕೋರ್ಟ್ ಹತ್ರ ಇದ್ರಿ. ಅಲ್ಲಿಂದ ಓಡ್ಕೊಂಡ್ಬಂದು ಬ್ಯಾಟ್ ಎಲ್ಲ ತೊಗೊಂಬಂದು ಹೊಡೆದ್ರು ಕೂಡ ಬಿಡ್ತಾ ಇಲ್ಲ, ಅದು ಅಟ್ಯಾಕ್ ಮಾಡ್ತಾನೆ ಇತ್ತು. ನಮಗೂ ಅಟ್ಯಾಕ್ ಮಾಡೋಕೆ ಬಂತು. ಹೆಂಗೋ ಒಂದೆಲ್ಲ ಕಲ್ಲಿಂದ ಹೊಡೆದು ಆ ಮಗು ತೊಗೊಂಬಂದು ಅಡ್ಮಿಷನ್ ಮಾಡಿಸಿದ್ವಿ, ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಮಾಡಿಸಿದ್ದೀರಿ. ಆ ನಾಯಿ ಎಲ್ಲ ತುಂಬ ಕಾಟ ಕೊಡ್ತಾ ಇರತ್ತೆ. ಇವಾಗ ಆ ಮಗು ಕಚ್ಚಿದೆ, ಅದೇ ಟೈಮ್ಗೆ ಬೇರೆ ಮಕ್ಕಳೆಲ್ಲ ಸ್ಕೂಲಿಂದ ಬರ್ತಾ ಇರ್ತಾರೆ, ಚಿಕ್ಕ ಮಕ್ಕಳೆಲ್ಲ. ಸಾಯಂಕಾಲ ಹೊತ್ತು 7 ಗಂಟೆ 8 ಗಂಟೆ ಆದಮೇಲೆ ವಾಕಿಂಗ್ ಎಲ್ಲ ಮಾಡ್ತಾ ಇರ್ತಾರೆ ವಯಸ್ಸಾಗಿರೋರು. ತುಂಬ ಪ್ರಾಬ್ಲಮ್ ಆಗ್ತದೆ ನಾಯಿಯಿಂದ. ಏನಾದರೂ ಮಾಡಿ ಆ ಸಮಸ್ಯೆನ ಸ್ವಲ್ಪ ಬಗೆಹರಿಸಬೇಕು.
ಎಷ್ಟು ನಾಯಿಗಳಿರುತ್ತೆ? ಗೇಟಲ್ಲೇ ಇರುತ್ತಾ ಇನ್ನು ಆ ಕಡೆ ಇರುತ್ತಾ?
ಗೇಟಲ್ಲಿ ಫೀಲ್ಡಲ್ಲೇ ಮಲ್ಕೊಂಡಿರುತ್ತೆ ಅದು.
ಹಾಂ, ಈಗ ವಾಯುವಿಹಾರಕ್ಕೆ ಬರೋ ಅಂಥವ್ರಿಗೆ ಏನು ಹೇಳ್ತೀರಿ?
ಸರ್,
ಈಗ ವಾಕಿಂಗ್ ಬರೋ ಅಂಥವ್ರಿಗೆ ಏನು ಮಾಡಿ?
ವಾಕಿಂಗ್ ಬರುವಾಗ ಏನಾದರೂ ಹುಷಾರಾಗಿ
ವಾಕಿಂಗ್
ಮಾರ್ನಿಂಗ್ 5 ಗಂಟೆಗೆಲ್ಲ ಬರ್ತಾರಲ್ಲ.
ಬರಬೇಕು. ಅಪ್ಪಿ ತಪ್ಪಿ ಒಂದು 6 ಗಂಟೆ ಮೇಲೆ ಬರೋಕ್ಕೆ ಹೋಗ್ಬಾರ್ದು ಫೀಲ್ಡ್ಗೆ, ಬಂದರೆ ಕಷ್ಟ. ಈ ಥರ ಒಬ್ಬರಿಬ್ಬರಿದ್ರೆ ಅಟ್ಯಾಕ್ ಮಾಡಿಬಿಟ್ರೆ ಅಷ್ಟೇ, ಪ್ರಾಣನೇ ಹೋಗೋ ಚಾನ್ಸಸ್ ಇರುತ್ತೆ ಜಾಸ್ತಿ.
ಈಗಾಗಲೇ ಮುಂಚೆ ಏನಾದರೂ ಇದ್ರ ಬಗ್ಗೆ ಏನಾದರೂ ಅಧಿಕಾರಿಗಳು ಗಮನ ಸೆಳೆದಿದ್ರಾ ಯಾರಾದರೂ ನೀವು?
ಮುಂಚೆನೆ ಕೊಟ್ಟಿದ್ರಂತೆ ಅಧಿಕಾರಿಗಳಿಗೆ, ಈ ಥರ ನಾಯಿಗಳೆಲ್ಲ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು.
ನಗರಸಭೆಗೆ ನಾನು ವಿಡಿಯೋನು ಕಳ್ಸಿಕೊಟ್ಟಿದ್ದೀನಿ ಅಣ್ಣ ಫಸ್ಟು.
ಆದರೂ ಏನು ರೆಸ್ಪಾನ್ಸ್ ತಗೊಂಡಿಲ್ಲ ಯಾರು.
ಸರ್, ಒಂದು ವರ್ಷ ಹಿಂದ್ಗಡೆ ಒಂದು ಮಗು ಇದೇ ರೀತಿ ತೈಬಾ ನಗರಲ್ಲಿ ಆಗಿತ್ತು ಇನ್ಸಿಡೆಂಟು. ಅವಾಗೆಲ್ಲ ಮುಂಜಾಗ್ರತೆ ಕ್ರಮ ತಗೊಳ್ಳಿ ಅಂತ ಎಲ್ಲ ಲೆಟ್ರ್ ಕೊಟ್ಟಿದ್ದೀವಿ. ಆದರೆ ಯಾವುದು ಮುಂಜಾಗ್ರತೆ ಕ್ರಮ ತಗೊಂಡಿಲ್ಲ. ನಗರಸಭೆ ಆಯುಕ್ತರಾಗಲಿ, ತಹಸೀಲ್ದಾರ್ ಆಗಲಿ ಮತ್ತು ಯಾರು ಇದ್ರ ಬಗ್ಗೆ ಯಾರು ಚಿಂತನೆ ಮಾಡಿಲ್ಲ. ಜನ ಓಡಾಡೋಕ್ಕೆ ಜಾಸ್ತಿ ತೊಂದರೆ ಆಗ್ತಾ ಇದೆ. ರಾತ್ರಿ 11 ಗಂಟೆ ಆದಮೇಲೆ ಜನ ಓಡಾಡೋಕ್ಕಾಗ್ತಾ ಇಲ್ಲ, ಗಾಡಿಯಲ್ಲಿ ಹಿಂದ್ಗಡೆ ಹಿಂಬಾಲಿಸ್ತಾ ಇದೆ. ಮತ್ತು ಮಕ್ಕಳು 4:30 5 ಗಂಟೆಗೆ ಸ್ಕೂಲ್ ಬಿಟ್ಟ ಮೇಲೆ ಇದೇ ರೀತಿ ಹೈಸ್ಕೂಲಲ್ಲಿ 40-50 ನಾಡಿಗೆ ಇದ್ರೆ ಬೇರೆ ಯಾರು ಇರಲ್ಲ. ಇವತ್ತೇನು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ರು, ಆ ಮಗು ಉಳಿಸಿದ್ದಾರೆ. ಅವ್ರು ಇರ್ಲಿಲ್ಲ ಅಂದ್ರೆ ಮಗು ಪ್ರಾಣ ಹೋಗ್ತಾ ಇತ್ತು. ಆ ನಾಯಿ ಕಚ್ಚಿದ್ದಕ್ಕೆ ಮಗು ನಿಕ್ಕೊಳಕ್ ಆಗ್ತಾ ಇಲ್ಲ. 10 ಇಂಜೆಕ್ಷನ್ IV ಕೊಟ್ಟಿದ್ದಾರೆ. ಆ ಮಗು ಆಗತ್ತಾ?
ನೋಡಿ, ಅವನು ಪ್ಯಾಂಟ್ ಎಲ್ಲ ರಕ್ತ ಎತ್ಕೊಂಡ್
ನೀವೇ ಹೇಳಿ.
ಪ್ಯಾಂಟ್ ಎಲ್ಲ ಚಿಂದಿ ಚಿಂದಿ ಆಗಿದೆ.
ನೀವು ಅಲ್ಲಿ ಇನ್ಸಿಡೆಂಟ್ ಆದಾಗ ಎಲ್ಲಿದ್ರಿ ನೀವು?
ಇವ್ರು ಎತ್ಕೊಂಡ್ ಬಂದಿರೋದು.
ನಾವು
ಅಲ್ಲೇ ಫೀಲ್ಡಲ್ಲೇ ಇದ್ವಿ.
ಹಾಂ,
ಫೀಲ್ಡಲ್ಲೇ ಇದ್ರಿ ಸರ್, ಹೈಸ್ಕೂಲ್ ಫೀಲ್ಡು. ಮಳೆ ಬೀಳಕ್ಕೆ ಸ್ಟಾರ್ಟ್ ಆಯಿತು. ನಾವೆಲ್ಲ ಮನೆಗೆ ಹೋಗ್ತಾ ಇದ್ದೋ ಟೈಮ್ಗೆ ಸೌಂಡ್ ಬಂತು. ಏನೋ ಹಿಂದೆ ತಿರ್ಗಾಕ್ ನೋಡಿದ್ರೆ ಅದು ನಾಯಿಗೆಲ್ಲ ಸುಕ್ಕಾಕೊಂಡು ಕಚ್ತಾ ಇತ್ತು. ಎಲ್ಲ ಓಡ್ಕೊಂಬಂದು ಬ್ಯಾಟ್ ತೊಗೊಂಡು ಹೊಡೆದ್ರು. ನಮ್ಮನ್ಗೆ ಕಚ್ಚಕ್ಕೆ ಬರತ್ತದು. ಹೆಂಗೋ ಒಂದು ಬಿಡಿಸಿ ತೊಗೊಂಬಂದು ಅಡ್ಮಿಷನ್ ಮಾಡ್ತೀರಿ ಹಾಸ್ಪಿಟಲಲ್ಲಿ.
ದಯಮಾಡಿ ಸರ್, ಎಲ್ಲ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಇದು ಮುಂದೆ ಆಗ್ಬಾರ್ದು ಯಾವುದೇ ಮಗುಗಾಗ್ಲಿ.
और एक बोलो, बच्चा नहीं, बच्चे नहीं, माँ बाप नहीं सो ಆ ಮಗು ತಂದೆ ತಾಯಿ ಇಲ್ಲ.
ದಯಮಾಡಿ ನೀವು ಇದಕ್ಕೆ ಕಡಿವಾಣ ಹಾಕ್ಬೇಕು, ಏನಾದರೂ ಮಾಡಿ ಕಡಿವಾಣ ಹಾಕಬೇಕು. ಮುಂದೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇರೆ ಏನಾದರೂ ಇದೇ ರೀತಿ ಮಗುಗಾದ್ರೆ ನಾವು ಹೋರಾಟ ಮಾಡಬೇಕಾಗುತ್ತೆ ಸರ್. ಆಮೇಲೆ ಅಧಿಕಾರಿಗಳಿಗೆ ನೇರ ಹೊಣೆ ಇದು ಅಧಿಕಾರಿಗಳೇ ಆಗೋದು ಸರ್. ಯಾಕಂದ್ರೆ ತುಂಬಾ ನಾಯಿಗಳಿದೆ, ಆ ಹುಡುಗನ್ಗೂ ತುಂಬಾ ತೊಂದರೆ ಇದೆ.
ये सब माँ बाप नहीं बोलो जी.
ಯಾಕಂದ್ರೆ ಆ ಹುಡುಗನ್ಗೆ ಅಮ್ಮ ಅಪ್ಪ ಅಮ್ಮ ಯಾರೂ ಇಲ್ಲ. ಆದ್ರೂ ನಾವು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ರು, ಬಂದ್ವಿ. ಬೇರೆ ಟೈಮ್ ಇದ್ದಿದ್ರೆ 3-2 ಗಂಟೆ ಆ ಹುಡುಗನ್ ಸಾವಾಗ್ತಾ ಇತ್ತು, ಪ್ರಾಣ ಹೋಗ್ತಾ ಇತ್ತು. ಈ ನೇರ ಹೊಣೆ ಯಾರಾಗ್ತಾ ಇದ್ರು ಇದಕ್ಕೆ? ಅದಕ್ಕೋಸ್ಕರ ಎಲ್ಲರಿಗೂ ನೀವು ಶೇರ್ ಮಾಡಿ, ಇದು ಮುಂದೆ ಆಗ್ಬಾರ್ದು ಅಂತ ತಾವು ಒಂದು ರಿಪೋರ್ಟ್ ಆಗ್ಬೇಕು ಸರ್, ದಯಮಾಡಿ.
Okay okay.
ಏನಾಗಲ್ಲ, ನೋವು ಕಮ್ಮಿ ಆಗತ್ತೆ ಆಯ್ತಾ? ನೋವು ಅಳ್ಬೇಡ ಅಳ್ಬೇಡ, ಏನಾಗಲ್ಲ, ಧೈರ್ಯವಾಗಿರು ಆಯ್ತಾ? ಇದೇ ನೀನು ಇಲ್ಲಿ ಕಚ್ಚಿದೆ ಅಂದ್ರೆ ಇಲ್ಲೆಲ್ಲಾದ್ರು ಕಚ್ಚಿದ್ಯಾ? ಇದೇ ತಾನೇ ಕಚ್ಚಿದ್ಯಾ? ಕಾಲಲ್ಲೇ ಜಾಸ್ತಿ ಕಚ್ಚಿದ್ಯಾ? ಫ್ರೆಂಡ್ಸ್ ಜೊತೆ ಆಟ ಆಡ್ತಿದ್ಯಾ? ಹಾ, ಇಲ್ಲಿ ಜಾಸ್ತಿ ನೋವಾಗ್ತಾ ಇದೆಯಾ? ನೋವು ನೋವ್ತಾ ಇದೆಯಾ? ಯಾವ ನಾಯಿ?
ಹಾಕಿ.
ನಾವೇನ್ ಕಿರೋದು ಗ್ರೂಪ್ ಹಾಕ್ಬಿಡೋದು.